ಇಂದು ವಿಶ್ವಭೂಮಿ ದಿನ. ಇದನ್ನು ಅಂತಾರಾಷ್ಟ್ರೀಯ ಮಾತೃಭೂಮಿ ದಿನ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ಆಚರಿಸಲಾಗುತ್ತದೆ. ನಮ್ಮ ಪರಿಸರವನ್ನು ರಕ್ಷಿಸುವ ತೀವ್ರ ಅಗತ್ಯತೆಯ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಪಂಚದಾದ್ಯಂತ ಹಲವು ದೇಶಗಳು ಈ ದಿನವನ್ನು ಆಚರಿಸುತ್ತವೆ. ಈ ವಿಶೇಷ ದಿನದಂದು ಮಿತಿಮೀರಿದ ಜನಸಂಖ್ಯೆ, ಜೀವ ವೈವಿಧ್ಯತೆಯ ನಷ್ಟ, ಓಝೋನ್ ಪದರದ ಸವಕಳಿ ಮತ್ತು ಹೆಚ್ಚುತ್ತಿರುವ ಮಾಲಿನ್ಯ ಸೇರಿದಂತೆ ಹಲವು ಪರಿಸರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲು ಜವಾಬ್ದಾರಿಯಿಂದ ವರ್ತಿಸಲು ಈ ದಿನ ಒತ್ತು ನೀಡುತ್ತದೆ. ಏಪ್ರಿಲ್ ಇಪ್ಪತ್ತೆರಡರಂದು ವಿಶ್ವ ಭೂಮಿ ದಿನದ ಆಚರಣೆಯು ಅತ್ಯಂತ ಮಹತ್ವದ್ದಾಗಿದೆ. ಏಕೆಂದರೆ ಈ ಸಮಯದಲ್ಲಿ ಉತ್ತರ ಗೋಳಾರ್ಧದಲ್ಲಿ ವಸಂತಕಾಲ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಶರತ್ಕಾಲವಿರುತ್ತದೆ. ಹಾಗಾಗಿ ಹವಾಮಾನ ಸಹ ಸಹನೀಯವಾಗಿರುವುದರಿಂದ ಭೂದಿನದ ಆಚರಣೆ ಹೆಚ್ಚು ಆಹ್ಲಾದಕರವಾಗಿರುತ್ತದೆ. ನಮ್ಮ ಗ್ರಹದಲ್ಲಿ ಹೂಡಿಕೆ ಮಾಡಿ ಎನ್ನುವುದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಥೀಮ್ ಆಗಿತ್ತು. ಅದೇ ನಮ್ಮ ಭೂಮಿಯನ್ನು ಮರುಸ್ಥಾಪಿಸಿ ಎಂಬುದು ಎರಡು ಸಾವಿರದ ಇಪ್ಪತ್ತೊಂದರ ಥೀಮ್ ಆಗಿತ್ತು. ಹೀಗೆ ಪ್ರತಿ ವರ್ಷವೂ ಒಂದೊಂದು ಥೀಮ್ಗಳ ಮೂಲಕ ಜಾಗೃತಿ ಮೂಡಿಸಲಾಗುತ್ತದೆ. ಏಪ್ರಿಲ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತರಂದು ಭೂಮಿ ದಿನವನ್ನು ಮೊದಲ ಬಾರಿಗೆ ಆಚರಿಸಲಾಯಿತು. ಸ್ಯಾನ್ ಫ್ರಾನ್ಸಿಸ್ಕೋದ ಯುನೆಸ್ಕೋ ಸಮ್ಮೇಳನದಲ್ಲಿ ಶಾಂತಿ ಹೋರಾಟಗಾರ ಜಾನ್ ಮೆಕ್ ಕಾನೆಲ್ ಮಾತೃಭೂಮಿ ಮತ್ತು ಶಾಂತಿಯ ಪರಿಕಲ್ಪನೆಯನ್ನು ಗೌರವಿಸಲು ಒಂದು ದಿನ ಬೇಕೆಂದು ಪ್ರಸ್ತಾಪಿಸಿದ್ದರು. ಬಳಿಕ ಮಾರ್ಚ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತರಂದು ಉತ್ತರ ಗೋಳಾರ್ಧದಲ್ಲಿ ವಿಶ್ವ ಭೂದಿನವನ್ನು ವಸಂತ ದಿನವಾಗಿ ಆಚರಿಸಲು ನಿರ್ಧರಿಸಲಾಗಿತ್ತು. ಆನಂತರ ಅಮೆರಿಕದ ಸೆನೆಟ್ ಸದಸ್ಯ ಗೆಲಾರ್ಡ್ ನೆಲ್ಸನ್ ಅವರು ಏಪ್ರಿಲ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತರಂದು ರಾಷ್ಟ್ರವ್ಯಾಪ್ತಿ ಪರಿಸರ ಜ್ಞಾನೋದಯ ದಿನವನ್ನು ಆಚರಿಸಲು ಪ್ರಸ್ತಾವನೆ ಇಟ್ಟಿದ್ದರು. ನಂತರ ಅದನ್ನು ಅರ್ತ್ ಡೇ ಎಂದು ಮರುನಾಮಕರಣ ಮಾಡಲಾಯಿತು.
ಜಾಗತಿಕ ತಾಪಮಾನ ಏರಿಕೆ, ಮಾಲಿನ್ಯ ಹೆಚ್ಚಳ ಇವೇ ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮತ್ತು ಸಮಕಾಲೀನ ಹಾಗೂ ಹೊಸ ಪೀಳಿಗೆಯಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶವನ್ನು ಈ ದಿನ ಒಳಗೊಂಡಿದೆ. ವಿಶ್ವ ಭೂಮಿಯ ದಿನದಂದು ಪರಿಸರ ಸಮಸ್ಯೆಗಳ ಕುರಿತಂತೆ ಚರ್ಚಿಸಲು ಲಕ್ಷಾಂತರ ಜನರು ಒಟ್ಟಿಗೆ ಸೇರುತ್ತಾರೆ. ಈ ದಿನದ ಹೆಸರಲ್ಲಿ ವಿವಿಧ ಹವಾಮಾನ ಸಮಸ್ಯೆಗಳ ಬಗ್ಗೆ ಜನರಿಗೆ ಶಿಕ್ಷಣ ನೀಡಲು, ಪರಿಸರ ಸಾಕ್ಷರತೆಯ ವಿಷಯಗಳ ಕುರಿತು ಚರ್ಚೆಗಳನ್ನು ನಡೆಸಲು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಹಣ್ಣುಗಳ ರಾಜ ಮಾವು. ಅದರ ಸವಿ ಸವಿಯುವುದಕ್ಕೆ ಜನ ಕಾತುರರಾಗಿರುತ್ತಾರೆ. ವರ್ಷಕ್ಕೊಮ್ಮೆ ಬರುವ ಮಾವಿನ ಬೆಳೆಗಾಗಿ ಬೆಳೆಗಾರನೂ ಸಹ ಎದುರು ನೋಡುತ್ತಿರುತ್ತಾನೆ. ಕೋಲಾರ, ಕೆಜಿಎಫ್ ಸೇರಿದಂತೆ ಸುತ್ತಮುತ್ತಲೂ ನಲವತ್ತಕ್ಕೂ ಹೆಚ್ಚು ಮಾವಿನ ತಳಿ ಬೆಳೆಯಲಾಗುತ್ತಿದ್ದು, ಈ ಬಾರಿ ಹೆಚ್ಚು ಫಸಲು ದೊರೆತಿದೆ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ಕಲ್ಲಾವಸಹಳ್ಳಿಯ ಪ್ರಗತಿಪರ ಕೃಷಿಕ ವಾಸುದೇವರೆಡ್ಡಿ ಅವರು ಕಳೆದ ನಲವತ್ತು ವರ್ಷಗಳಿಂದ ವಿವಿಧ ತಳಿಗಳ ಮಾವುಗಳನ್ನು ಬೆಳೆಯುತ್ತಿದ್ದು, ತಮ್ಮ ಅನುಭವವನ್ನು ಹಂಚಿಕೊಂಡಿರುವುದು ಹೀಗೆ.
ನಾವು ಮಾವು ತುಂಬ ವರ್ಷದಿಂದ, ಅಂದರೆ ಸುಮಾರು ಒಂದು ನಲವತ್ತು ವರ್ಷದಿಂದ ನಮ್ಮದು ಮಾವು ಇದೆ. ನಲವತ್ತು ಐವತ್ತು ವರ್ಷದಿಂದ ನಾವು ಮಾವು ಕೃಷಿ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಎಲ್ಲ ಥರ ಒಂದು ಸುಮಾರು ಒಂದು ಹದಿನೈದು ತಳಿಗಳು ನಮ್ಮ ಹತ್ರ ಮಾವು ತಳಿಗಳಿದೆ. ವರ್ಷ ವರ್ಷವೂ ಒಳ್ಳೆ ಬೆಳೆಗೆ ಕ್ರಾಪ್ ತೆಗಿತೀವಿ. ನಮ್ಮ ಹತ್ರ ಇವಾಗ ಈ ವರ್ಷ ಯಥೇಚ್ಛವಾಗಿ ಬೆಳೆ ಬಂದಿದೆ.
ಮೊದಲೆಲ್ಲ ನಾವು ಎರಡು ಮೂರು ತಳಿಗಳನ್ನು ಮಾತ್ರ ಬೆಳೆದು ಮಾರಾಟ ಮಾಡುತ್ತಿದ್ದೆವು. ಆದರೆ ಈಗ ಮಲ್ಲಿಕಾ, ತೋತಾಪುರಿ, ಬಾದಾಮಿ, ರಸಪೂರಿಯಂತಹ ವಿವಿಧ ತಳಿಗಳ ಮಾವುಗಳನ್ನು ಬೆಳೆಯುತ್ತಿದ್ದೇವೆ ಎನ್ನುತ್ತಾರೆ. ಗುಣಮಟ್ಟದ ಮಾವಿನ ಬೆಳೆಗೆ ವಾಸುದೇವ ಅವರು ಸೂಕ್ತ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುತ್ತಿದ್ದಾರೆ. ಇದರೊಂದಿಗೆ ಅವಶ್ಯಕತೆ ಇದ್ದಷ್ಟು ಮಾತ್ರ ಕಾಲಕಾಲಕ್ಕೆ ನೀರನ್ನು ಒದಗಿಸಿದ್ದಾರೆ ವಾಸುದೇವ ಅವರು.
ನಾವು ಮೊದಲೆಲ್ಲ ಒಂದೆರಡು ಮೂರು ವೆರೈಟಿ ಇಟ್ಕೊಂಡು ಮಾಡ್ತಾಯಿದ್ರು. ಇವಾಗ ನಾವೆಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ನಾವು ತುಂಬ ವೆರೈಟಿ ಹಾಕ್ಸಿದ್ದೀವಿ. ಕಸಿ ಮಾಡಿಸಿದ್ದೀವಿ, ಹಳೆ ಗಿಡನೆಲ್ಲ ಕಟ್ ಮಾಡಿಸಿ ಕಸಿ ಮಾಡಿಸಿದ್ದೀವಿ. ಮಲ್ಲಿಕ ಹಾಕ್ಸಿದ್ದೀವಿ, ಇವಾಗ ಮಲ್ಲಿಕ ಹಾಕ್ಸಿದ್ದೀವಿ. ಇವಾಗ ನಮ್ಮಲ್ಲಿ ತೋತಾಪುರಿ ಇದೆ, ನೀಲಮ್ಮು, ಇಮಾಮ್ ಪಸಂದು, ಮಲ್ಲಿಕ, ಬಾದಾಮಿ, ರಸಪುರಿ, ಚಂದೂರ, ಈ ಥರ ಒಂದು ಹತ್ತು ವೆರೈಟಿಗಳಿದೆ ನಮ್ಮ ತೋಟದಲ್ಲಿ. ನಾವು ವರ್ಷ ವರ್ಷವೂ ತೋಟದಲ್ಲೇ ನಾವು ತೋಟದಲ್ಲೇ ಮಾರ್ತೀವಿ. ಈ ತಮಿಳ್ನಾಡಿಂದ, ಆಂಧ್ರದಿಂದ ಕೆಲವೊಂದು ಹಣ್ಣನ್ನು ಫ್ಯಾಕ್ಟ್ರಿಗೆ ಕೂಡ ಕಳಿಸ್ತೀವಿ ಇಲ್ಲಿಂದಾನೆ. ಸ್ವಲ್ಪ ನೀರಾವರಿನೂ ಇದೆ, ಸ್ವಲ್ಪ ಮಳೆ ಬೆಳೆಯುವುದು ಇದೆ. ನೀರಾವರಿ ಬೋರ್ ಹಾಕ್ಸಿದ್ದೀವಿ, ಡ್ರಿಪ್ ಹಾಕ್ಸಿದ್ದೀವಿ, ಡ್ರಿಪ್ ಕನೆಕ್ಷನ್ ಕೊಟ್ಟಿದ್ದೀವಿ. ವೆಚ್ಚ ಇದು ಮಾವಿನ ಗಿಡ ವೆಚ್ಚ ಏನು ಅಷ್ಟು ನಮಗೆ ಖರ್ಚು ಬರೋಲ್ಲ. ಟ್ರಾಕ್ಟ್ರಿಂದ ಉಳುಮೆ ಮಾಡ್ಕೊಳ್ತೀವಿ, ಕಸ ಎಲ್ಲ ತೆಗಿತೀವಿ, ವರ್ಷಕ್ಕೊಂದು ಸತಿ ಗೊಬ್ಬರ ಕೊಟ್ಕೊಳ್ತೀವಿ.
ಮದ್ದು ಈ ಸತಿ ಜಾಸ್ತಿ ಒಂದು ನಾಲ್ಕೈದು ಸತಿ ಹೊಡೆಯೋ ಕೆಲಸ ಬಂದ್ಬಿಡ್ತು. ತೋಟದಲ್ಲೇ ಕಟ್ ಮಾಡ್ತೀವಿ, ಡೈರೆಕ್ಟ್ ತೋಟದಲ್ಲೇ ಕೊಡ್ತೀವಿ. ತೋಟದಲ್ಲೇ ಎಲ್ಲ ಏನು ಆವತ್ತು ಮಾರ್ಕೆಟ್ ಬೆಲೆ ಏನಿರುತ್ತೋ ಅದನ್ನು ನೋಡಿಕೊಂಡು ತೋಟದಲ್ಲೇ ನಾವೇ ಆಳುಗಳನ್ನ ಇಟ್ಬಿಟ್ಟು ಕಿತ್ತು ಕೊಡ್ತೀವಿ, ತೋಟದಲ್ಲೇ ಕೊಡ್ತೀವಿ, ತೋಟದಲ್ಲೇ ಮಾರ್ತೀವಿ ನಾವು. ಇವಾಗ ಮಾವಲ್ಲಿ ಅತಿ ಹೆಚ್ಚಿನ ಬೆಲೆ ಅಂದರೆ ಇಮಾಮ್ ಪಸಂದ್ ಅಂತಾರೆ, ಹಿಮಾಯತ್ ಅಂತಾರೆ, ಇಮಾಮ್ ಪಸಂದ್ ಅಂತಾರೆ. ಅದು ಒಂದು ನೂರು ಗಿಡ ಇದೆ. ಅದು ಕ್ರಾಪ್ ಜಾಸ್ತಿ ಬರೋಲ್ಲ, ಸ್ವಲ್ಪ ಕಮ್ಮಿ ಇಳುವರಿ ಕಮ್ಮಿ ಬರುತ್ತೆ ಅದು. ನಾವು ಮಾವಿನ ಗಿಡ ಮೂವತ್ತಡಿಗೆ ಮೂವತ್ತಡಿ ಹಾಕ್ಸಿದ್ದೀವಿ. ಮಾ ಆಗಲೂ ಕೂಡ ಇವಾಗ ಇಪ್ಪತ್ತು ವರ್ಷಕ್ಕೆ ಮಾ ಗಿಡದಿಂದ ಗಿಡ ಗಿಡ ಕಲ್ತ್ಕೊಂಡ್ಬಿಟ್ಟಿದೆ. ಮೂವತ್ತು ಮೂವತ್ತಿಗೆ ಹಾಕ್ಸಿದ್ದೀನು, ಸೇರ್ಕೊಂಡಿದೆ ಗಿಡ ಗಿಡ. ಕಟ ಇವಾಗ ಪ್ರೋನಿಂಗ್ ಮಾಡ್ಬೇಕು ಅದನ್ನೆಲ್ಲ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಜನರ ಜೀವನ ಶೈಲಿ ಬದಲಾಗುತ್ತಿದ್ದಂತೆ ಸಾಂಪ್ರದಾಯಿಕ ಹಾಗೂ ಆರೋಗ್ಯಕರ ಅಡುಗೆ ತಿನಿಸುಗಳು ಮರೆತೇ ಹೋಗಿವೆ. ಇನ್ನು ಸಿರಿಧಾನ್ಯಗಳ ಬಳಕೆಯಂತೂ ತೀರಾ ಕಡಿಮೆ. ಆದರೆ ಸಿರಿಧಾನ್ಯಗಳ ಪ್ರಯೋಜನ ಗೊತ್ತಾದರೆ ನೀವು ಸಹ ಪ್ರತಿನಿತ್ಯ ಅಡುಗೆಯಲ್ಲಿ ಸಿರಿಧಾನ್ಯ ಬಳಸುವುದನ್ನು ತಪ್ಪಿಸುವುದಿಲ್ಲ. ನಮ್ಮ ರಾಜ್ಯದಲ್ಲಿ ರಾಗಿ, ಸಜ್ಜೆ, ನವಣೆ, ಬರಗು, ಸಾಮೆ, ಊದಲು, ಆರ್ಕ, ಕೊರಲೆಯಂತಹ ಸಿರಿಧಾನ್ಯಗಳನ್ನು ನೋಡಬಹುದು. ಈ ಕುರಿತು ಕೃಷಿ ವಿಶ್ವವಿದ್ಯಾನಿಲಯಗಳು ಜಾಗೃತಿ ಮೂಡಿಸಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನಲ್ಲಿ ಬಹುಮುಖ್ಯವಾಗಿ ನಾವು ಸಿರಿಧಾನ್ಯಗಳ ಮೇಲೆ ಒಂದು ಕ್ರಾಪ್ ಇಂಪ್ರೂವ್ಮೆಂಟ್, ಅಭಿವೃದ್ಧಿ, ವೆರೈಟಲ್ ಡೆವಲಪ್ಮೆಂಟ್ ಮತ್ತು ಬೆಳೆಗೆ ಏನೇನು ತಾಂತ್ರಿಕತೆ, ಬೆಳೆ ಬೆಳೆಗೆ ಏನೇನು ತಾಂತ್ರಿಕತೆಗಳು ಬೇಕು ಅನ್ನೋ ವಿಚಾರವಾಗಿ ಸಮಗ್ರವಾದ ಒಂದು ಅಧ್ಯಯನ ಹಾಗೂ ಸಂಶೋಧನೆ ನಾವು ಕೈಗೊಳ್ತಾ ಇದ್ದೇವೆ. ಸೊ ಸಿರಿಧಾನ್ಯಗಳು ಅನ್ನೋದಕ್ಕಿಂತ ಮುಂಚೆ ನಾವು ಅವುಗಳನ್ನು ತೃಣಧಾನ್ಯಗಳು ಅಂತ ಹೇಳಿ ಕರಿತಾ ಇದ್ವಿ. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದಿನ ಬೆಳೆ ಇತಿಹಾಸ ಇರ್ತಕ್ಕಂಥ ಈ ತೃಣಧಾನ್ಯಗಳು ಕೇವಲ ಗುಡ್ಡಗಾಡು ಮತ್ತು ಹಳ್ಳಿಗರ ಒಂದು ತಟ್ಟೆಯಲ್ಲಿ ಮಾತ್ರ ಇದ್ದು ಅಂತ ಹೇಳಿದ್ರು ತಪ್ಪಾಗಲಾರದು. ಸೊ ಪೌಷ್ಟಿಕಾಂಶಗಳ ಬಗ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲದಾಗ ಕೇವಲ ಈ ಜನಗಳು, ಗುಡ್ಡಗಾಡಿನ ಜನಗಳು, ಹಳ್ಳಿಗರು ಮಾತ್ರ ಈ ಸಿರಿದ ತೃಣಧಾನ್ಯಗಳನ್ನು ಉಪಯೋಗಿಸ್ತಾ ಇದ್ದರು. ಅಷ್ಟೇ ಅಲ್ಲ, ನಮ್ಮ ಭಾರತೀಯರ ಭಾರತೀಯ ಇತಿಹಾಸದಲ್ಲಿ ಈ ತೃಣಧಾನ್ಯಗಳಿಗೆ ಒಂದು ವಿಶೇಷವಾದ ಒಂದು ಪ್ರಾಧಾನ್ಯತೆ ಇತ್ತು ಅಂತ ಹೇಳಿ ನಮಗೆ ಕಂಡು ಬರ್ತಾ ಇದೆ. ಯಾವಾಗ ಈ ತೃಣಧಾನ್ಯಗಳಲ್ಲಿ ಒಂದು ಪೌಷ್ಟಿಕಾಂಶಗಳ ವಿಚಾರವಾಗಿ ನಾವು ಸಮಗ್ರ ಅಧ್ಯಯನ ನಡೆಸಿ ಈ ತೃಣಧಾನ್ಯಗಳು ಒಂದು ಪೌಷ್ಟಿಕಾಂಶಗಳ ಆಗರ ಎನ್ನೋ ವಿಚಾರ ತಿಳಿದಾದ ಮೇಲೆ ಈ ತೃಣಧಾನ್ಯಗಳನ್ನು ಸಿರಿಧಾನ್ಯಗಳು ಅಂತೇಳಿ ಕರೆದ್ರು, ಅಂದರೆ ನ್ಯೂಟ್ರಿ ಸೀರಿಯಲ್ಸ್ ಅಂತ ಹೇಳ್ಬಿಟ್ಟು ಕರೆದ್ರು. ಸೊ ಸಿರಿಧಾನ್ಯಗಳ ಬಗ್ಗೆ ಹೇಳಬೇಕು ಅಂತಂದರೆ ಸಾಮಾನ್ಯವಾಗಿ ಇವು ಒಂಬತ್ತು ಧಾನ್ಯಗಳು, ನವಧಾನ್ಯಗಳು ಅಂತ ಹೇಳ್ತೀವಿ. ಅದಕ್ಕೆ ಜೋಳ ಮತ್ತು ಸಜ್ಜೆ ಇವೆರಡನ್ನು ಸ್ವಲ್ಪ ಬದಿಗಿರಿಸಿದರೆ ರಾಗಿ ಮುಖ್ಯವಾದಾಗತ್ತೆ. ರಾಗಿ ಆದಮೇಲೆ ನವಣೆ, ಬರಗು, ಹಾರಕ, ಕೊರಲೆ, ಊದಲು, ಹೀಗೆ ಒಂಬತ್ತು ನವಧಾನ್ಯಗಳು ಇದ್ದಾವೆ. ಈ ಎಲ್ಲ ಒಂಬತ್ತು ನವಧಾನ್ಯಗಳು ವಿಶೇಷವಾಗಿ ಒಂದೊಂದು ನವಧಾನ್ಯಗಳು ಒಂದೊಂದು ಪ್ರಾಮುಖ್ಯತೆಯನ್ನು ಪೌಷ್ಟಿಕಾಂಶಗಳ ದೃಷ್ಟಿಯಿಂದ ಪಡೆದಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಸುಮಾರು ಈಗ ಆಫ್ರಿಕಾ ಖಂಡದಲ್ಲಿ ಹೊರತುಪಡಿಸಿ ಏಷ್ಯಾದಲ್ಲಿ ಭಾರತಕ್ಕೆ ಒಂದು ಈ ಸಿರಿಧಾನ್ಯಗಳ ಬಗ್ಗೆ ಬಹಳ ಪ್ರಾಮುಖ್ಯತೆ ಇರ್ತಕ್ಕಂಥದ್ದನ್ನು ಕಂಡು ಬರ್ತದೆ. ಅಂದರೆ ಇಲ್ಲಿ ಏರಿಯಾ ಅಂದರೆ ಬೆಳೀತಕ್ಕಂಥ ಪ್ರದೇಶ ಏಷ್ಯಾದಲ್ಲಿ ಭಾರತಕ್ಕೆ ಅಗ್ರಮಾನ್ಯವಾದ ಒಂದು ಸ್ಥಾನ ಇದೆ. ಆಫ್ರಿಕಾ ಪೂರ್ತಿ ಒಂದು ಸಿರಿಧಾನ್ಯಗಳಲ್ಲಿ ಒಂದು ಅಗ್ರ ಅಗ್ರಮಾನ್ಯ ಸ್ಥಾನ ಇರ್ತಕ್ಕಂಥದ್ದನ್ನು ನಾವು ಕಂಡು ಬರ್ತದೆ. ಸೊ ಸುಮಾರು ನೂರ ಮೂವತ್ತೊಂದು ದೇಶಗಳಲ್ಲಿ ಈ ತೃಣಧಾನ್ಯಗಳು, ಸಿರಿಧಾನ್ಯಗಳು, ಈ ಮೈನರ್ ಮಿಲೆಟ್ಸ್ ಆರ್ ಮೇ ಅಂತ ಏನಿದೆ ಇವನ್ನ ಬೆಳೀತಾರೆ. ಅಂದರೆ ಈ ಸಿರಿಧಾನ್ಯಗಳು ಸುಮಾರು ಐವತ್ತೊಂಬತ್ತು ಕೋಟಿ ಆಫ್ರಿಕಾ ಮತ್ತು ಏಷ್ಯಾ ದೇಶದ ಜನಗಳ ಒಂದು ಪ್ರಮುಖವಾದ ಆಹಾರವಾಗಿದೆ ಅಂತ ಹೇಳಿದ್ರು ತಪ್ಪಾಗಲಾರದು. ಸಾವಿರದ ಒಂಬೈನೂರ ಐವತ್ತೈದು ಐವತ್ತೈದನೇ ಇಸ್ವಿಯಿಂದ ಇತ್ತೀಚೆಗೆ ಇತ್ತೀಚಿನವರೆಗೆ ಸಿರಿಧಾನ್ಯಗಳ ಬೆಳೀತಕ್ಕಂಥ ಪ್ರದೇಶಗಳಲ್ಲಿ ಗಣನೀಯವಾಗಿ ಇಳಿಕೆಯಾಗಿರ್ತಕ್ಕಂಥದ್ದನ್ನು ಕಂಡು ಬರ್ತದೆ ಅಂಕಿಅಂಶಗಳನ್ನು ನೋಡಿದಾಗ. ಆದರೆ ಒಂದು ಏರಿಯಾ ಏನು ಡಿಕ್ಲೈನ್ ಆಗಿದೆಯೋ ಪ್ರೊಡಕ್ಷನ್ ಮಾತ್ರ, ಅಂದರೆ ಉತ್ಪಾದನೆ ಮಾತ್ರ ಅಷ್ಟಾಗಿ ಕಡಿಮೆ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಉತ್ಪಾದಕತೆ ಒಂದು ಜಾಸ್ತಿ ಆಗಿದೆ. ಅಂದರೆ ಉತ್ಪಾದಕತೆ ಅಂದರೆ ಪ್ರೊಡಕ್ಟಿವಿಟಿ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಹಿಂದೆ ಏನು ಸ್ಥಳೀಯ ತಳಿಗಳನ್ನು ಬಳಸ್ಕೊಂಡ್ಬಿಟ್ಟು ತೃಣಧಾನ್ಯಗಳನ್ನ ಬೆಳೆ ಬೆಳೀತಾ ಇದ್ರು. ಆದರೆ ಆ ಸ್ಥಳೀಯ ತಳಿಗಳಿಂದ ರೈತರಿಗೆ ಕೇವಲ ಒಂದೂವರೆ ಎರಡು ಕ್ವಿಂಟಾಲ್ ಒಂದು ಎಕರೆಗೆ ಮಾತ್ರ ಇಳುವರಿ ಬರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಇತ್ತೀಚೆಗೆ ನಾವು ಸಂಶೋಧನೆಯನ್ನು ಮಾಡಿ ಹಲವಾರು ತಳಿಗಳನ್ನು ಒಂದು ಕಂಡುಹಿಡಿದ್ಬಿಟ್ಟು ಒಂದು ಆವಿಷ್ಕಾರ ಆದ ಮೇಲೆ ಬಿಡುಗಡೆ ಮಾಡಿದ್ದೀವಲ್ಲ, ಆ ಒಂದು ತಳಿಗಳಲ್ಲಿ ನಮಗೆ ಮೋರ್ ದ್ಯಾನ್ ಏಯ್ಟ್ ಕ್ವಿಂಟಾಲ್, ಕೆಲವೊಂದು ಸರಿ ಆರು ಕ್ವಿಂಟಾಲಿಂದಲೂ ಜಾಸ್ತಿ, ಹತ್ತು ಹನ್ನೆರಡು ಕ್ವಿಂಟಾಲ್ಗಿಂತಲೂ ಒಂದು ಎಕರೆಗೆ ಪ ಇಳುವರಿ, ಧಾನ್ಯದ ಇಳುವರಿ ಪಡಿತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ತಳಿಗಳ ಒಂದು ಆವಿಷ್ಕಾರದಿಂದಾಗಿ ಉತ್ಪಾದಕತೆ ತುಂಬ ಜಾಸ್ತಿ ಆಗಿದೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಸಾಧನೆ ಇದರಲ್ಲಿ ಸಾಕಷ್ಟಿದೆ. ರಾಗಿ ದೇಶದಾದ್ಯಂತ ಬೆಳೆಯಲಾಗುತ್ತಿದ್ದರೂ ವಿಶೇಷವಾಗಿ ಕರ್ನಾಟಕವು ರಾಗಿಯ ಸಂಶೋಧನೆಯಲ್ಲಿ ವಿಶೇಷ ಸ್ಥಾನ ಹೊಂದಿದೆ. ಸಿರಿಧಾನ್ಯಗಳ ಕುರಿತು ವಿಶೇಷ ಸಂಶೋಧನೆ ಮಾಡಲಾದ ಕಾರಣ ಸಿರಿಧಾನ್ಯಗಳ ಉತ್ಪಾದನೆಯಲ್ಲಿ ಈಗ ಹೆಚ್ಚಳ ಕಂಡುಬಂದಿದೆ. ಇದು ಬೆಂಗಳೂರು ವಿಶ್ವವಿದ್ಯಾಲಯ ರೈತರಿಗೆ ನೀಡಿದ ಅಮೋಘ ಕೊಡುಗೆಯಾಗಿದೆ. ಬೆಂಗಳೂರು ವಿಶ್ವವಿದ್ಯಾಲಯವು ಸಿರಿಧಾನ್ಯಗಳಲ್ಲಿ ಹೊಸ ತಳಿಗಳನ್ನು ಪರಿಚಯಿಸುತ್ತಿದ್ದು ಮುಂದಿನ ವರ್ಷದೊಳಗೆ ಪೂರೈಸಲಿದೆ ಎನ್ನುತ್ತಾರೆ ವಿಜ್ಞಾನಿ.
ಏರಿಯಾ ಕಡಿಮೆ ಆಗಿದೆ, ಪ್ರೊಡಕ್ಷನ್ನು ಅಷ್ಟಕ್ಕಷ್ಟೇ, ಆದರೆ ಉತ್ಪಾದಕತೆ ಮಾತ್ರ ಯಾವತ್ತೂ ಕಡಿಮೆ ಆಗಿಲ್ಲ. ಇದು ಒಂದು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ನಮ್ಮ ಒಂದು ಸಾಧನೆಯ ಫಲಾನೂ ಸಹ ಇದರಲ್ಲಿ ಸೇರ್ತದೆ ಅಂತ ಹೇಳಿದ್ರು ತಪ್ಪಾಗಲಾರದು. ಈಗ ನಮ್ಮ ರಾಗಿ ದೇಶದಾದ್ಯಂತ ನಾವು ಆ್ಯಕ್ಚುಲಿ ಸಿರಿಧಾನ್ಯಗಳ ಬಗ್ಗೆ ಸಂಶೋಧನೆ ನಡೀತಾ ಇದೆ. ಆದರೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಹೇಳಬೇಕು ಅಂತಂದಾಗ ರಾಗಿಗೆ, ರಾಗಿಯ ಸಂಶೋಧನೆಗೆ ಒಂದು ವಿಶೇಷವಾದ ಸ್ಥಾನ ಇದೆ. ನಾವು ಬಹು ಹಿಂದಿನಿಂದಲೂ ರಾಗಿಯನ್ನು ಬೆಳೀತಾ ಬಂದಿದ್ದೇವೆ. ಬರೀ ಬೆಳೀತಾ ಬಂದಿದ್ದಲ್ಲ, ನಾವು ಹಲವಾರು ಸಂಶೋಧನೆಗಳನ್ನು ಮಾಡಿ ಹಲವಾರು ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ನಾನು ಈ ವಿಚಾರವಾಗಿ ಹೇಳಬೇಕು ಅಂತ ಅಂದ ಅಂದಾಗ so V C farm Mandya ಇದು ಕೃಷಿ ವಿಶ್ವವಿದ್ಯಾನಿಲಯದ ಒಂದು ಬಹುಮುಖ್ಯವಾದ ಸಂಶೋಧನಾ ಕೇಂದ್ರ. ಅಲ್ಲಿ ನಾವು ಮೊಟ್ಟ ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ಹದಿನೆಂಟನೇ ಇಸುವಿಯಲ್ಲಿ ಮೊದಲನೇ ರಾಗಿ ತಳಿಯನ್ನು ಬಿಡುಗಡೆ ಮಾಡ್ತೇವೆ. ಆ ರಾಗಿ ತಳಿ ಬಂದ್ಬಿಟ್ಟು ಹೆಚ್ ಇಪ್ಪತ್ತೆರಡು ಅಂತೇಳಿ, ಅದರ ಹೆಸರು ಹೆಬ್ಬಾಳ್ ಇಪ್ಪತ್ತೆರಡು ಅಂತ ಹೇಳ್ಬಿಟ್ಟು. ಈ ಒಂದು ವಿಶೇಷವಾದ ತಳಿ ಆರರಿಂದ ಎಂಟು ಕ್ವಿಂಟಾಲು ಒಂದು ಎಕರೆಗೆ ಆವಾಗಲೇ ಕೊಟ್ಟಿತ್ತು. ಇದು ಅಧಿಕ ಇಳುವರಿ ಕೊಡ್ತಕ್ಕಂಥ ಮೊದಲನೇ ತಳಿಯಾಗಿ ಆವಿಷ್ಕಾರಗೊಳ್ತು. ಅದಾದ ನಂತರ ಅದೇ ವಿ ಸಿ ಫಾರಂ ಮಂಡ್ಯದಲ್ಲಿ ಒಬ್ಬ ಬಾಟ್ನಿಸ್ಟ್ ಆಗಿರ್ತಕ್ಕಂಥ ಲಕ್ಷ್ಮಣಯ್ಯ ಅವರನ್ನು ಇವತ್ತು ನಾವು ರಾಗಿ ಬ್ರಹ್ಮ ಅಂತ ಹೇಳ್ಬಿಟ್ಟು ನೆನೆಸ್ಕೋತೀವಿ. ಅವರು ಸಂಕರಣ ತಳಿಗಳನ್ನು ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸಂಕರಣಗಳ ಒಂದು ಮೆಥಡನ್ನು ಕಂಡುಹಿಡಿತಾರೆ, ಕಾಂಟ್ಯಾಕ್ಟ್ ಮೆಥಡ್ ಆಫ್ ಹೈಬ್ರಿಡೈಸೇಷನ್ ಅಂತ ಹೇಳ್ಬಿಟ್ಟು. ಆ ಮೆಥಡ್ಡಿಂದ ಅವರು ಆಫ್ರಿಕಾ ದೇಶದಿಂದ ತಂದಿರತಕ್ಕಂಥ ಹಲವಾರು ತಳಿಗಳನ್ನು ನಮ್ಮ ಭಾರತ ದೇಶದ, ಅಂದರೆ ನಮ್ಮ ಕರ್ನಾಟಕದ ಅವೆಲ್ಲ, ಅವುಗಳಿಗೆ ಒಂದು ಸಂಕರಣ ಮಾಡ್ತಾರೆ ಕಾಂಟ್ಯಾಕ್ಟ್ ಮೆಥಡ್ಡಿಂದ. ಅವುಗಳ ಆವಿಷ್ಕಾರವಾಗಿ ಮೊಟ್ಟ ಮೊದಲನೇ ಬಾರಿ ಆಫ್ರಿಕಾ ಮತ್ತು ನಮ್ಮ ದೇಶ ಭಾರತದ ಎರಡು ತಳಿಗಳ ಸಮ್ಮಿಶ್ರಣ ಇಂಡಾಫ್ ಅನ್ನೋ ತಳಿಗಳನ್ನು ಬಿಡುಗಡೆ ಮಾಡ್ತಾರೆ. ಆ ಇಂಡಾಫ್ ತಳಿಗಳು ಬಂದಾದಮೇಲೆ ರಾಗಿಯಲ್ಲಿ ಒಂದು ಏನು ಧಾನ್ಯದ ಇಳುವರಿ ಒಂದು ಗಣನೀಯ ಮಟ್ಟದಲ್ಲಿ ಏರಿಕೆ ಆಗುತ್ತೆ. ಅದಾದ ಮೇಲೆ ಧಾನ್ಯಗಳ ಹೊರತಾಗಿ ಒಂದು ಬಯೋಫಾರ್ಟಿಫಿಕೇಶನ್ ಅಂದರೆ ಅದರಲ್ಲಿರ್ತಕ್ಕಂಥ ಏನು ವಿಧ ವಿಧವಾದ ಪೋಷಕಾಂಶಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಕೆಲಸನೂ ಆಮೇಲೆ ನಡೀತದೆ. ಸೊ ಇಂದಿನವರೆಗೂ ನಾವು ರಾಗಿಯಲ್ಲಿ ಸರಿಸುಮಾರು ಮೂವತ್ತೇಳು ತಳಿಗಳನ್ನು ರೈತರಿಗೆ ಕೊಟ್ಟಿದ್ದೇವೆ. ಅಧಿಕ ಇಳುವರಿ ಕೊಡ್ತಕ್ಕಂಥ ತಳಿಗಳು, ಏನು ಬಯೋಫಾರ್ಟಿಫೈಡ್ ವೆರೈಟೀಸ್ ಇವೆಲ್ಲ ಸೇರಿ ಮೂವತ್ತೇಳು ಮೂವತ್ತೇಳು ತಳಿಗಳನ್ನು ಕೊಟ್ಟಿದ್ದೇವೆ. ಭಾರತ ದೇಶದಲ್ಲಿ ಒಟ್ಟಾರೆಯಾಗಿ ತಗೊಂಡಾಗ ನಾವು ನೂರ ನಲವತ್ತ್ಮೂರು ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಒಟ್ಟಾರೆ ಸಿರಿಧಾನ್ಯಗಳನ್ನು ತಗೊಂಡಾಗ ನಾವು ಮುನ್ನೂರ ಹದಿನೈದು ತಳಿಗಳನ್ನು ಈಗ ಬಿಡುಗಡೆ ಮಾಡಿದ್ದೇವೆ. ಅಂದರೆ ಉತ್ಪಾದಕತೆ, ಉತ್ಪಾದನೆ ಜಾಸ್ತಿ ಆಗಲಿಕ್ಕೆ ಈ ಒಂದು ಅಧಿಕ ಇಳುವರಿ ಕೊಡ್ತಕ್ಕಂಥ ತಳಿಗಳೇ ಮೂಲ ಕಾರಣ. ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನಲ್ಲಿ ನಾವು ಅಧಿಕ ಇಳುವರಿ ಕೊಡ್ತಕ್ಕಂಥ ತಳಿಗಳ ಒಂದು ಆವಿಷ್ಕಾರ.
ರೈತ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಅಮೋಘವಾದ ಕೊಡುಗೆ ಅಂತ ಹೇಳಿದ್ರು ತಪ್ಪಾಗಲಾರದು. ನಾವು ಇತ್ತೀಚೆಗೆ ಸಿರಿಧಾನ್ಯಗಳು, ಬರೀ ರಾಗಿಯನ್ನು ಅಷ್ಟೇ ಹೇಳಿದೆ ನಾನು, ವಿಶ್ವವಿದ್ಯಾನಿಲಯದಲ್ಲಿ ಸಿರಿಧಾನ್ಯಗಳಿಗೆ ನಾವು ಆಮೇಲೆ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಅದರಲ್ಲಿ ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ತಳಿಗಳನ್ನು ಬಿಡುಗಡೆ ಮಾಡ್ತೇವೆ. ಸಾಮಿಯಲ್ಲಿ ಒಂದು, ಬರಗುವಿನಲ್ಲಿ ಒಂದು ಹಾಗೂ ನವಣೆಯಲ್ಲಿ ಒಂದು. ಈ ಮೂರು ತಳಿಗಳನ್ನು ನಾವು ಬಿಡುಗಡೆ ಮಾಡ್ತೇವೆ. ಸೊ ಆ ಮೂರು ತಳಿಗಳು ಈಗ ಸೆಂಟ್ರಲ್ ವೆರೈಟಿ ರಿಲೀಸ್ ಕಮಿಟಿಯಿಂದ ರೆಕಮೆಂಡ್ ಆಗಿ ಈಗ ಅದು ಗೆಜೆಟ್ಟಲ್ಲಿ ಬಂದಿದೆ, ನೋಟಿಫಿಕೇಶನ್ ಆಗಿದೆ. ಅವುಗಳ ಒಂದು ಬೀಜ ಸಹ ಉತ್ಪಾದನೆ ಆಗ್ತಾ ಇದೆ. ಆ ಬೀಜಗಳು ಮುಂದಿನ ವರ್ಷ, ಮುಂದಿನ ಖರೀಫಿಗೆ ಈಗಲೂ ಲಭ್ಯವಿದೆ. ಮುಂದಿನ ವರ್ಷ ಎಲ್ಲ ಒಂದು ರೈತ ಸಮುದಾಯಕ್ಕೆ ಎಷ್ಟು ಜನ ಕೇಳ್ತಾರೋ ಅಷ್ಟು ಜನಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ವತಿಯಿಂದ ನಾವು ಪೂರೈಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಇಪ್ಪತ್ತೊಂದು ಇಪ್ಪತ್ತೆರಡು ಆದಮೇಲೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾವು ಮತ್ತೊಂದು ತಳಿಯನ್ನು ಬಿಡುಗಡೆ ಮಾಡ್ತೀವಿ. ಅದು ಕೊರಲೆ ಬ್ರೌನ್ ಟಾಪ್, ಅದು ಇಂಟ್ರಡ್ಯೂಸ್ ಕ್ರಾಪ್. ಮೊದಲನೇ ಮೊಟ್ಟ ಮೊದಲನೇ ತಳಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನಿಂದ. ಅದ್ರ ಹೆಸರು G P U B T ಎರಡು ಅಂತ ಹೇಳ್ಬಿಟ್ಟು. ಅದು ಇವತ್ತು ನಮ್ಮ ರೈತರಿಗೆ ಈ ಕೊರಲೆ ಬಗ್ಗೆ ವಿಚಾರವಾಗಿ ಹೇಳಬೇಕು ಅಂತಂದರೆ, ಇದು ಶೇಡಲ್ಲಿ, ಶೇಡ್ ಲವಿಂಗ್ ಅಂದರೆ ತೆಂಗಿನ ತೋಟಗಳಲ್ಲಿ ಸಹ ಇದನ್ನು ಬೆಳಿಬೋದು, ಒಳ್ಳೆಯ ಇಳುವರಿ ಕೊಡ್ತಕ್ಕಂಥ ತಳಿ. ಸೊ ಅದರಲ್ಲಿ ನಮ್ಮ ಸ್ಥಳೀಯ ತಳಿಗಳನ್ನು ಹೋಲಿಕೆ ಮಾಡಿದಾಗ ಈ G P U B T ಎರಡು ಕೊರಲೆ ತಳಿ ಬಹಳ ಒಳ್ಳೆಯ ಇಳುವರಿ, ಅಷ್ಟೇ ಅಲ್ಲ ಮೇವು ಬಹಳ ಚೆನ್ನಾಗಿ ಕೊಡ್ತದೆ, ರಾಸುಗಳು ಈ ಮೇವನ್ನು ತುಂಬ ಇಷ್ಟಪಡ್ತವೆ ಅಂತ ಒಂದು ತಳಿಯನ್ನು ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಮಾಡ್ತೀವಿ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಮತ್ತೆ ಎರಡು ತಳಿಗಳನ್ನು ಬಿಡುಗಡೆ ಮಾಡ್ತೀವಿ. ಬರಗುನಲ್ಲಿ ಒಂದು ತಳಿ ಜಿ ಪಿ ಯು ಪಿ ಅಂತ ಪ್ರೋಸೋ ಮಿಲೆಟ್, ಅದು ಹನ್ನೊಂದು ಅಂತ ಹೇಳ್ಬಿಟ್ಟು ಜಿ ಪಿ ಯು ಪಿ ಹನ್ನೊಂದು ಅಂತ ಹೇಳ್ಬಿಟ್ಟು ಬರಗುನಲ್ಲಿ ಈ ವರ್ಷ ನಾವೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಮಾಡಿದ್ದೇವೆ. ಈಗ ರೈತರಿಗೆ ಅದು ಬೀಜಗಳು ಲಭ್ಯವಿದೆ. ಅಷ್ಟೇ ಅಲ್ಲ, ಈ ಬರಗು ತಳಿಯ ಬಗ್ಗೆ ಈ ವರ್ಷ ಬಿಡುಗಡೆ ಮಾಡಿದ್ದೀವಲ್ಲ, ಈ ಒಂದು ತಳಿ ಬಗ್ಗೆ ನಾವು ತಳಿಯ ಬಗ್ಗೆ ಹೇಳಬೇಕು ಅಂತಂದರೆ ಇದು ಬರೇ ಬೀಜ ಅಲ್ಲ, ಧಾನ್ಯದ ಇಳುವರಿ ಅಲ್ಲ, ಇದು ಸರಿಸುಮಾರು ಏಳರಿಂದ ಎಂಟು ಕ್ವಿಂಟಾಲು ಒಂದು ಎಕ್ ಒಂದು ಎಕರೆಗೆ ಬರ್ತದೆ. ಅಷ್ಟೇ ಅಲ್ಲ, ಈ ಒಂದು ಬರಗಿನ ಈ ಬರಗು ತಳಿ ಇದೆಯಲ್ಲ, ಪ್ರೋಸೋ ಮಿಲ್ಲೆಟ್ ಇಪ್ಪತ್ತ ಇದು ಈ ತಳಿ, ಇದರೊಳಗಡೆ ಬಹಳ ಮುಖ್ಯವಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಧಾನ್ಯದ ಇಳುವರಿ ಜೊತೆಗೆ ಮೇವು, ಮೇವನ್ನು ಬಹಳ ಇಷ್ಟಪಡ್ತವೆ ನಮ್ಮ ದನಗಳು. ಮೇವು ಈ ಒಂದು ಬರಗು ತಳಿಯಲ್ಲಿ ಜಿ ಪಿ ಯು ಪಿ ಈ ವರ್ಷ ಬಿಡುಗಡೆ ಮಾಡ್ತಕ್ಕ ತಳಿ ಮೂವತ್ತೆರಡು ಅಂತ ಹೇಳ್ಬಿಟ್ಟು ಹ್ಞೂ ಈ ಒಂದು ತಳಿಯನ್ನು ಬಹಳ ಇಷ್ಟಪಡೋದ್ರಿಂದ ರೈತರು ಸಹ ಇದು ಇಳುವರಿ ನೋಡ್ಕೊಂಡ್ಬಿಟ್ಟು ರೈತರು ಈಗಾಗಲೇ ನಮ್ಮನ್ನು ಈ ಬೀಜಕ್ಕಾಗಿ ಕೇಳ್ತಾ ಇದ್ದಾರೆ. ಸೊ ಇದರೊಳಗಡೆ ಈ ಬರಗುವಿನ ವಿಶೇಷ ಏನಪ್ಪ ಅಂತಂದರೆ, ಈ ಬರಗು ಸಾಮಾನ್ಯವಾಗಿ ಇದರೊಳಗೆ ಪ್ರೋಟೀನ್ ಬಹಳ ಮುಖ್ಯ. ಈ ಪ್ರೋಟೀನ್ ಅಂತ ತಕ್ಷಣ ನೀವೇನು ಹೇಳ್ಬೋದು, ಈ ದ್ವಿದಳ ಧಾನ್ಯದಲ್ಲಿ ಪ್ರೋಟೀನ್ ಸಿಗುತ್ತಲ್ವಾ, ಇದ್ಯಾಕೆ ನೀವು ಸಿರಿಧಾನ್ಯಗಳು ಬೇಕು, ಬರಗು ಯಾಕೆ ಬೇಕು ಅಂತ ಕೇಳ್ತೀರಿ. ಇದರೊಳಗಡೆ ಬರಗುವಿನಲ್ಲಿ ಮಿಥಿಯೋನೈನು, ಲೈಸೀನು ಮತ್ತು ಸಿಸ್ಟೀನು ಇವು ಅಮೈನೋ ಆಸಿಡ್ ಪ್ರೊಫೈಲ್ಸು. ಈ ಅಮೈನೋ ಆಸಿಡ್ ಪ್ರೊಫೈಲ್ಸು ನಮ್ಮ ದೇಹಕ್ಕೆ ಬಹಳ ಮುಖ್ಯವಾದವು. ಇದು ಬಹಳ ಚೆನ್ನಾಗಿ ಸಿಗುತ್ತೆ.
ಈಗ ಸಾಮಾನ್ಯವಾಗಿ ಸಿರಿಧಾನ್ಯಗಳಲ್ಲಿ, ಎಲ್ಲ ಸಿರಿಧಾನ್ಯಗಳಲ್ಲಿ ಒಂದು ಫೈಬರ್ ನಾರಿನಾಂಶ ಚೆನ್ನಾಗಿರುತ್ತೆ. ಆ ನಾರಿನಾಂಶ ಚೆನ್ನಾಗಿದ್ದಾಗ ಏನಾಗುತ್ತೆ, ರಕ್ತಕ್ಕೆ ಸಕ್ಕರೆ ಪ್ರಮಾಣ ಹೋಗ್ತಕ್ಕಂಥ ಬಹಳ ನಿಧಾನ. ಅಂದರೆ ಮಧುಮೇಹಿಗಳಿಗೆ ಬಹಳ ಮುಖ್ಯ ಅಂತ ಹೇಳ್ಬಿಟ್ಟು ನಾವೆಲ್ಲದನ್ನು ಹೇಳ್ತಾನೆ ಬಂದಿದ್ದೀವಿ. ಅಂದರೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರ್ತಕ್ಕಂಥದ್ದು. ಅದಾದ ನಂತರ ನಾವು ಇದೇ ವರ್ಷ ಸಾಮೆಯಲ್ಲಿ ಇನ್ನೊಂದು ಬಿಡುಗಡೆ ಬಿಡುಗಡೆ ಮಾಡ್ತೀವಿ. ಅದು ಜಿ ಪಿ ಯು ಎಲ್ ಹನ್ನೊಂದು ಅಂತ ಹೇಳ್ಬಿಟ್ಟು, ಜಿ ಪಿ ಯು ಎಲ್ ಹನ್ನೊಂದು ಇದು ಸಾಮೆಯ ಮತ್ತೊಂದು ತಳಿ. ಈ ಒಂದು ಸಾಮೆ ತಳಿ, ಸಾಮೆ ಅಂತಂದರೆ ಸಾಮಾನ್ಯವಾಗಿ ಸವಕಿಯನ್ನ ಸವಕಿಯನ್ನ ಅಂತ ಹೇಳ್ಬಿಡ್ತಾರೆ. ಬಹಳ ಮುಖ್ಯ. ಇದು ಹೊಟ್ಟೆಗೆ ಸ್ವಲ್ಪ ತಂಪು ಕೊಡುತ್ತೆ. ಈ ಸಾವೆಯಲ್ಲಿ ಸಾಮಾನ್ಯವಾಗಿ ನಮಗೆ ಹೆಚ್ಚಿನ ಒಂದು ಖನಿಜಾಂಶ ಇದೆ, ಐರನ್ ಕಂಟೆಂಟು ಸ್ವಲ್ಪ ಜಾಸ್ತಿ ಚೆನ್ನಾಗಿದೆ. ಜೊತೆಗೆ ಇದರೊಳಗೆ ಫೈಬರು ಬಹಳ ಒಂದು ಒಳ್ಳೆ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಂಡು ಬರ್ತೀವಿ. ಧಾನ್ಯದ ಇಳುವರಿ ಬಹಳ ಚೆನ್ನಾಗಿ ಕೊಡೋದಲ್ಲದೆ ಅದರ ಮೇವಿನ ಇಳುವರಿನೂ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಈ ಒಂದು ಜಿ ಪಿ ಯು ಎಲ್ ಹನ್ನೊಂದು ಇದು ನಮ್ಮ ವಿಶ್ವವಿದ್ಯಾಲಯದ ಎರಡನೇ ತಳಿ. ಇದು ಹಿಂದಿನ ತಳಿ ಬಂದ್ಬಿಟ್ಟು ಜಿ ಪಿ ಯು ಎಲ್ ಆರು ಅಂತ ಹೇಳ್ಬಿಟ್ಟು. ಈ ತಳಿಯೂ ಸಹ ಈ ಬೀಜದ ಬಗ್ಗೆ ನಾವೀಗ ಈ ಸ್ಟೇಟ್ ರಿಲೀಸ್ ಆಗಿದೆ, ನಮ್ಮ ಯೂನಿವರ್ಸಿಟಿಯಿಂದ ರಿಲೀಸ್ ಆಗಿದೆ, ಈಗ ರೆಕಮೆಂಡೇಷನ್ ಆಗಿದೆ. ಈಗ ಇನ್ನೊಂದು ಐದಾರು ತಿಂಗಳೊಳಗಡೆ ಇದು ಸ್ಟೇಟ್ ರಿಲೀಸ್ ಆಗಿ ಸೆಂಟ್ರಲ್ ರೆಕಮೆಂಡೇಷನ್ ಆದಮೇಲೆ ಸೊ ನಾವು ನೋಟಿಫಿಕೇಷನ್ ಆಗಿ ಒಂದು ಸೀಡ್ ಚೈನಲ್ಲಿ ಬರ್ತದ ಬರ್ತದೆ ಅಂತ ಹೇಳ್ಬಿಟ್ಟು ಇಷ್ಟ ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ವಿಶ್ವವಿದ್ಯಾಲಯ ಕೇವಲ ತಳಿಗಳನ್ನು ಕಂಡುಹಿಡಿಯುವುದಷ್ಟೇ ಅಲ್ಲ, ಅದನ್ನು ಹೇಗೆ ಬೆಳೆಯಬೇಕು ಎನ್ನುವುದರ ಕುರಿತು ರೈತರಿಗೆ ಮಾಹಿತಿಗಳನ್ನು ನೀಡುತ್ತಿದೆ. ಅದರ ಜೊತೆ ರೈತರೂ ಕೈಜೋಡಿಸಬೇಕಿದೆ. ಇದರಿಂದ ಹೆಚ್ಚು ಸಿರಿಧಾನ್ಯಗಳನ್ನು ಉತ್ಪಾದಿಸಲು ಅನುಕೂಲವಾಗಲಿದೆ. ರೈತರು ಹೊಲ ತೋಟಗಳ ನಿಜವಾದ ವಿಜ್ಞಾನಿಗಳು ಎಂದು ಹೇಳಲಾಗುತ್ತದೆ. ಹೊಲ ತೋಟಗಳಲ್ಲಿ ನಾನಾ ಬೆಳೆಗಳಿಗೆ ಸಂಬಂಧಿಸಿದಂತೆ ಹಲವು ಪ್ರಯೋಗಗಳನ್ನು ನಡೆಸಿ ಫೇಲಾದವರು ಇದ್ದಾರೆ, ಯಶಸ್ವಿಯಾದವರು ಇದ್ದಾರೆ. ಯಶಸ್ವಿಯಾದ ಕೆಲವರಲ್ಲಿ ಚಿತ್ರದುರ್ಗ ತಾಲೂಕಿನ ತುರವನೂರು ಗ್ರಾಮದ ಪ್ರಗತಿಪರ ಕೃಷಿಕ ರಾಮಕೃಷ್ಣ ರೆಡ್ಡಿಯವರು ಒಬ್ಬರು. ಇವರು ಕಡಲೆ ಬೆಳೆಗಳನ್ನು ಬೆಳೆದಿರುವುದಲ್ಲದೆ ಹೊಸ ತಾಂತ್ರಿಕತೆಯೊಂದಿಗೆ ಅಡಿಕೆ ಗಿಡಗಳನ್ನು ಸಹ ನಾಟಿ ಮಾಡಿ ಗಮನ ಸೆಳೆದಿದ್ದಾರೆ. ಗ್ರಾಮದ ಕೇಂದ್ರ ಜಾಗದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಇವರ ಜಮೀನಿದೆ. ಇಲ್ಲಿ ಇವರು ಸಮಗ್ರ ಕೃಷಿ ಕೈಗೊಂಡಿದ್ದಾರೆ. ಕಡಿಮೆ ಜಾಗದಲ್ಲಿ ಹೆಚ್ಚು ಅಡಿಕೆ ಗಿಡಗಳನ್ನು ನಾಟಿ ಮಾಡಿದ್ದಾರೆ. ಇದರಿಂದ ನೀರು, ಗೊಬ್ಬರ, ಸಮಯ ನಿರ್ವಹಣೆ ಎಲ್ಲವೂ ಉಳಿತಾಯವಾಗಲಿದೆ. ಅಲ್ಲದೆ ಹೆಚ್ಚಿನ ಇಳುವರಿ ಲಭಿಸುತ್ತದೆ ಎನ್ನುತ್ತಾರೆ.
ಇದು ಒಂದು ನನ್ನ ಅನುಭವ.
ಅಂದರೆ ಅಡಿಕೆ ಗಿಡ ನೆಟ್ಟಿದ್ದೀನಿ. ಇದು ನೆಟ್ಟಿದ್ದೀನಿ ಅಂತಂದರೆ ಎರಡೆರಡು ಗಿಡ, ಎರಡಡಿ ಡಿಫ್ರೆನ್ಸು, ಎರಡಡಿಯಿಂದ ಮತ್ತೆ ಎಂಟಡಿ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಎರಡಡಿ, ಒಂದು ಎರಡಡಿ ಗ್ಯಾಪ್ ಕೊಟ್ಟು ಎರಡು ಗಿಡ, ಆ ಈ ಅಂತರದಿಂದ ಒಂದೂವರೆ ಎಕರೆಯಲ್ಲಿ ಒಂದೂವರೆ ಸಾವಿರ ಗಿಡ ಇಟ್ಟಿದ್ದೀನಿ. ಇದೇ ಒಂದೂವರೆ ಸಾವಿರ ಗಿಡ ಮೂರು ಎಕರೆ ನಾಟಿ ಮಾಡಬೇಕಿತ್ತು. ಅದರಿಂದ ನಾನು ನೋಡೋಣ ಒಂದು ಅನುಭವ ಏನು ಬೆಳೆ ಬರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಸ್ವಂತ ಸ್ವಬುದ್ಧಿಯಿಂದ ನಾನು ಇದನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ಈಗ ಒಂದೂವರೆ ಮೂರು ಎಕರೆಗೆ ಕೊಡೋ ನೀರು ಒಂದೂವರೆ ಎಕರೆಗೆ ಕೊಟ್ಟು, ಮೂರು ಎಕರೆಗೆ ಕೊಡೋ ಗಿಡ ಗೊಬ್ಬರನ ಒಂದೂವರೆ ಎಕರೆಗೆ ಕೊಟ್ಟರೆ ಫಸಲು ಚೆನ್ನಾಗಿ ಬರುತ್ತಲ್ಲ, ಮೂರು ಎಕರೆ ಆದಾಯನ ಒಂದೂವರೆ ಎಕರೆಯಲ್ಲಿ ತೆಗಿಬೋದು ಅಂತ ನನ್ನ ಸ್ವಂತ ಅನುಭವದಿಂದ ನಾನು ಇದನ್ನೆಲ್ಲ ಮಾಡಿದ್ದೀನಿ ಇಷ್ಟೊಂದು. ಮುಂದೆ ಈ ಥರ ನಮಗೆ ಸಕ್ಸಸ್ ಆದರೆ ಇನ್ನೂ ಕಂಟಿನ್ಯೂ ಮಾಡ್ಬೋದು ಅಂತೇಳಿ ನನ್ನ ಅನಿಸಿಕೆ ಪ್ರಕಾರ ನನ್ನ ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದೀನಿ ನೋಡ್ರಿ. ಇದು ಸಕ್ಸಸ್ ಆಗುತ್ತೆ. ಸಕ್ಸಸ್ ಆಗೋದಕ್ಕೆ ಇದಕ್ಕೆ ಉದಾಹರಣೆ ನನ್ನ ಹತ್ರ ಇನ್ನೂ ಮನೆ ಆಚೆ ಈಚೆ ಇದ್ದಾವೆ, ಅವುಗಳನ್ನ ನೋಡ್ಬಿಟ್ಟು ಈ ಥರ ಬೆಳೆದವಲ್ಲ, ನಾನು ಈ ಥರ ಮಾಡಿದ್ರೆ ಇನ್ನೂ ಹೆಚ್ಚಿನ ಆದಾಯ ಬರುತ್ತಲ್ಲ ಅನ್ನೋದಕ್ಕೋಸ್ಕರ ನನ್ನ ಸ್ವ ಇಚ್ಛೆಯಿಂದ ನಾನು ಅದನ್ನು ಅನುಭವ ಪಟ್ಟು ಮಾಡ್ತಾ ಇರೋದು. ಇದನ್ನು ನೀರಿಗೆ ಡ್ರಿಪ್ ಮುಖ ಮೂಲಕ ಕೊಡ್ತಾ ಇದ್ದೀವಿ. ಡ್ರಿಪ್ ಹಾಸ್ಬಿಟ್ಟು ಏನು ವ್ಯವಸಾಯ ಮಾಡಿದೀವಿ ಅಂತ ಹೇಳ್ಬಿಟ್ಟು ಡ್ರಿಪ್ ಎಲ್ಲ ಸುತ್ತಿಟ್ಟಿದ್ದೀವಿ. ಮತ್ತು ನೆಕ್ಸ್ಟ್ ಈಗ ನಾಳೆ ನಾಡಿದ್ದು ನೀರು ಹಾಯ್ಸೋದಕ್ಕೆ ಡ್ರಿಪ್ ಹಾಸ್ಬೇಕು. ಈಗ ಸದ್ಯ ಟೆಂಪ್ರವರಿ ಇನ್ನೂ ಅಲ್ಲಿ ಜಮೀನು ಹಿಗ್ಗಿಸ್ಬೇಕಾದ್ರಿಂದ ಟೆಂಪ್ರವರಿ ನಾನು ಡ್ರಿಪ್ ಕೊಡ್ತಾ ಇದ್ದೀನಿ, ಪರ್ಮನೆಂಟ್ ಡ್ರಿಪ್ ಮಾಡಿಸಿಲ್ಲ. ಇನ್ನೂ ಒಂದೂವರೆ ಸಾವಿರ ಇಡ್ಬೇಕು. ಈಗ ಮೂರು ಎಕರೆ ಅಂತಂದರೆ ನಾಲ್ಕೂವರೆ ಸಾವಿರ ಗಿಡ ಆಗುತ್ತೆ. ಮೂರು ಎಕರೆಗೆ ಮೂರು ಸಾವಿರ ಆ ಥರ ಇದರಿಂದ ನಾನು ಈ ದೃಷ್ಟಿ ಮಾಡ್ತಾ ಇದ್ದೀನಿ. ಒಂದೂವರೆ ವರ್ಷ ಏನು ಸಮಸ್ಯೆ ಆಗಿಲ್ಲ. ನೀರಿಂದ ನೀರು ಕೊಡೋದು. ಇದರಲ್ಲಿ ಮಿಶ್ರ ಬೆಳೆನೂ ಬೆಳೀತಾ ಇದ್ದೀವಿ. ಒಂದ್ಸಾರಿ ಬೀ ಬೀಟ್ರೂಟ್ ಹಾಕಿದ್ದೆ, ಮಸ್ತ್ ನೆಕ್ಸ್ಟ್ ಮೆಕ್ಕೆಜೋಳ ಬೆಳೆದ್ವಿ. ಈಗ ಮತ್ತೇನಾದರೂ ಇಡಬೇಕೀಗ.
ಬಹುಬೆಳೆ ಪದ್ಧತಿ ಅಳವಡಿಸಿಕೊಂಡಿರುವ ಇವರು ಸಮಗ್ರ ನೀರು ನಿರ್ವಹಣೆಯೊಂದಿಗೆ ಸಾವಯವ ಕೃಷಿ ಅಳವಡಿಸಿಕೊಂಡಿದ್ದಾರೆ.
ಕಡಲೆ ನಮ್ಮ ತಾತನ ಕಾಲದಿಂದ ಬೆಳೀತಾ ಇದ್ದೀವಿ. ಮುಂಚೆ ಈ ಕಡಲೆ ಇರಲಿಲ್ಲ, ಕರಿ ಕಡಲೆ ಅಂತ ಬರೋದು ಚಿಕ್ಕದು, ಅದನ್ನು ಬೆಳಿತಿದ್ವಿ. ಅವಾಗ ಯಾವುದು ಸ್ಪ್ರೇ ಇರಲಿಲ್ಲ, ಇನ್ನೊಂದು ಇರಲಿಲ್ಲ, ಇನ್ನೊಂದು ಇರಲಿಲ್ಲ, ಮಳೆ ಆಶ್ರಿತವಾಗಿ ಬೆಳೀತಿದ್ವಿ. ಇತ್ತೀಚೆಗೆ ಎಲ್ಲ ಈ ಜೆ ಜೆ ಲೆವೆನ್ನು, ಅಣ್ಣಿಗೇರಿ ಇದೆಲ್ಲ ಮಿಶ್ರ ಬೆಳೆ ಅಂತ ಏನು ಹೈಬ್ರಿಡ್ ತಳಿ ಕೊಟ್ರೆ ಅಲ್ಲಿಂದ ಈಚೆಗೂ ಬೆಳೀತಾ ಬರ್ತಾ ಇದ್ದೀವಿ. ಒಳ್ಳೆ ಬೆಳೆ ಕೊಡುತ್ತೆ ಇದು ಬೇಸಿಗೆ ಬೆಳೆ. ನವೆಂಬರ್ ಅಕ್ಟೋಬರ್ನಲ್ಲಿ ಬೆಳೆ ಇಟ್ಟಿರೋದು, ಈಗ ಡಿಸೆಂಬರ್ ಎಂಡು ಜನವರಿಗೆ ಕಟಾವಿಗೆ ಬರುತ್ತೆ. ಮಳೆ ಇಲ್ದಿದ್ರಿಂದ ಈ ಸಾರಿ ನಾವು ಒಂದ್ಸರಿ ನೀರು ಕೊಟ್ಟಿದ್ದೀವಿ. ಈಗ ಒಂದು ಆವ್ರೇಜು ಮೂರರಿಂದ ನಾಲ್ಕು ಕ್ವಿಂಟಲ್ ಬರುತ್ತೆ. ಮಳೆ ಆಶ್ರಿತ ಆಗಿ ಮಳೆ ಚೆನ್ನಾಗಿ ಮಳೆ ಬಂದಿದ್ರೆ ಆ ಎಕರೆಗೆ ಆರರಿಂದ ಏಳು ಕ್ವಿಂಟಲ್ ಮಳೆ ಬೆಳೆ ಬರ್ತಿತ್ತು. ಈಗ ಒಂದು ಏಳು ಎಂಟು ಎಕರೆ ಅಂತಂದರೆ ಒಂದು ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಬಂದರೆ ಹೆಚ್ಚಾಯ್ತು ನಮ್ಮ ಬೆಳೆ. ಈಗ ಕೊಂಡಕ ಬೀಜ ತರಬೇಕಾದ್ರೆ ಆರು ಆರೂವರೆ ಸಾವಿರ ಆಗುತ್ತೆ. ನಾವು ಸೇಲ್ ಮಾಡ್ಬೇಕಾದ್ರೆ ನಾಲ್ಕೂವರೆ ಐದು ಐದರೊಳಗೆ ಈ ಸರಿ ಎಲ್ಲ ಆಗಿದ್ದು. ಈಗ ಮುಂದೆ ಏನಾಗುತ್ತೆ ನೋಡಬೇಕು. ಬೀಜ ಕೃಷಿ ಇಲಾಖೆಯಿಂದ ತರ್ತೀವಿ, ಒಂದು ಸರಿ ನಾವೇನೇ ಬೀಜ ಸ್ಟಾಕ್ ಮಾಡ್ಕೊಂತೀವಿ. ಬೀಜ ತಳಿ ಚೇಂಜ್ ಮಾಡ್ಬೇಕಂತ ಹೇಳ್ಬಿಟ್ಟು ಕೃಷಿ ಇಲಾಖೆಯಿಂದ ತಗೊಂತಾ ಇದ್ದೀವಿ ಬೀಜನ.
ವೈಜ್ಞಾನಿಕ ಯಂತ್ರೋಪಕರಣಗಳನ್ನು ಬಳಸಿಕೊಂಡು ಕೃಷಿ, ತೋಟಗಾರಿಕೆ, ರೇಷ್ಮೆ ಕೃಷಿ ಮತ್ತು ಅರಣ್ಯ ಕೃಷಿಯನ್ನು ಮಾಡುತ್ತಿದ್ದಾರೆ. ಅಡಿಕೆ ಪ್ರಮುಖ ಬೆಳೆಯಾಗಿದ್ದು ಎಂಟು ಸಾವಿರಕ್ಕೂ ಹೆಚ್ಚು ಅಡಿಕೆ ಮರಗಳಿವೆ. ನಂತರದಲ್ಲಿ ತೆಂಗು, ರಾಗಿ, ಈರುಳ್ಳಿ, ಕಡಲೆ, ತೊಗರಿ ಪ್ರಮುಖ ಬೆಳೆಗಳನ್ನು ಬೆಳೆದಿದ್ದಾರೆ. ಉಳಿದಂತೆ ತೋಟಗಾರಿಕಾ ಬೆಳೆಗಳಾದ ಬಾಳೆ, ಪಪ್ಪಾಯ ಹಾಗೂ ಇನ್ನಿತರೆ ತರಕಾರಿ ಗಿಡಗಳನ್ನು ಬೆಳೆದಿದ್ದಾರೆ. ಎರೆಹುಳ ಗೊಬ್ಬರ ತಯಾರಿಕೆ, ಅಜೋಲ ತಯಾರಿಕೆ, ಅಡಿಕೆ ನರ್ಸರಿಯೂ ಇಲ್ಲಿದೆ. ಪಶುಸಂಗೋಪನೆಯನ್ನು ಕೈಗೊಂಡಿರುವ ಇವರು ಕುರಿ ಮೇಕೆಗಳನ್ನು ಸಾಕುತ್ತಿದ್ದಾರೆ. ಜೊತೆಗೆ ಇವುಗಳಿಗಾಗಿ ವೈಜ್ಞಾನಿಕವಾಗಿ ಶೆಡ್ಗಳನ್ನು ನಿರ್ಮಿಸಿದ್ದಾರೆ.
ಕುರಿ ಇದಾವೆ ಸರ್, ಒಂದು ನೂರರಿಂದ ನೂರಿಪ್ಪತ್ತು ಕುರಿ ಇದ್ದಾವೆ. ಕುರಿ ಆದಾಯ, ನಾನು ಅದು ಕುರಿಗೇನು ಬಂಡವಾಳ ಹಾಕಲ್ಲ, ಮ ಹೊಲಕ್ಕೆ ಗೊಬ್ಬರ ಆಗುತ್ತೆ, ಆದಾಯನೂ ಹೆಚ್ಚುತ್ತೆ. ಅದರಿಂದ ಕೃಷಿ ಮಾ ಕುರಿ ಮೇಕೆ ಮಾಡ್ತಾಯಿದ್ದೀನಿ. ಎರಡು ಹಸು ಇದ್ದಾವೆ, ಮನೆಗೆ ಹಾಲು ಆಗ್ತಿದ್ದಾವೆ, ಅದು ಸಗಣಿ ಗೊಬ್ಬರ ಆಗುತ್ತೆ. ಕುರಿ ಮೇಕೆ ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ಬರುತ್ತೆ ಕುರಿ ಮೇಕೆ ಎಲ್ಲ. ಮೇವೇನಿಲ್ಲ ಸರ್, ಎಲ್ಲ ನಮ್ಮ ಜಮೀನು ಸುತ್ತಮುತ್ತ ಹೊರಗಡೆ ಮೇಯಿಸ್ಕೊಂಬರೋದು ಮೇವು. ನಾನೇನು ಅದಕ್ಕೆ ಮೇವು ಬಂಡವಾಳ ಹಾಕ್ತಾಯಿಲ್ಲ ಮೇವಿಗೆ.
ಒಂದೂವರೆ ಎಕರೆಯಲ್ಲಿ ನೈಸರ್ಗಿಕ ವಿಧಾನ ಅಳವಡಿಸಿಕೊಂಡಿದ್ದು ತೆಂಗಿನ ಮರ, ಸಪೋಟ, ತೇಗದ ಮರಗಳು, ಹುಣಸೆ ಮರಗಳನ್ನು ಹಾಗೂ ಇನ್ನಿತರೆ ಹಣ್ಣಿನ ಮರಗಳನ್ನು ಬೆಳೆದಿದ್ದಾರೆ.
ಇದು ಒಂದೂವರೆ ಎಕರೆ ಜಮೀನಿದು. ಒಂದೂವರೆ ಎಕರೆ ಜಮೀನಿನಲ್ಲಿ ಎಂಬತ್ತು ತೆಂಗಿನ ಗಿಡ ಇದ್ದಾವೆ, ಐವತ್ತು ಸಪೋಟ, ಇನ್ನೂರೈವತ್ತರಿಂದ ಮುನ್ನೂರು ಟೀಕ್ ಇದೆ. ಬೆಟ್ಟದಲ್ಲಿ ಒಂದು ಹತ್ತು ಬೆಟ್ಟದಲ್ಲಿ ಇದೆ, ಆರರಿಂದ ಎಂಟು ಮಾವಿನ ಗಿಡ, ಮತ್ತು ಒಂದು ಮೋಸಂಬಿ, ಒಂದು ವಾಟರ್ ಆಪಲ್ಲು, ನಿಂಬೆ ಒಂದು ಎಂಟರಿಂದ ಹತ್ತು ನಿಂಬೆ, ಇಷ್ಟೆಲ್ಲ ಇದ್ರೆ ಇಷ್ಟು ಜಮೀನಲ್ಲಿ ಮಾಡಿದ್ದೀನಿ. ಈಗ ನಿಂಬೆ ಫಸ್ಲಿಗೆ ಬಂದೈತೆ, ಸಪೋಟ ಫಸ್ಲಿಗೆ ಬಂದೈತೆ, ಸಪೋಟನೇ ಇದೆ, ತೆಂಗು ಬೆಳೆಗೆ ಬಂದೈತೆ. ಮತ್ತು ಈ ಕಡೆ ಸೀಬೆ ಇದೆ, ಲಕ್ಷ್ಮಣ ಫಲ ಇದೆ, ರಾಮ್ ಸೀತಾಫಲರ, ಸೀತಾಫಲರ, ಇಷ್ಟು ಹಣ್ಣುಗಳು ನನ್ನ ಮನೆ ಬಳಕೆಗಾಗಲಿ ನೋಡೋಣ ಟ್ರಯಲ್ ಅಂತೇಳಿ ಬೆಳೀತಾ ಇದ್ದೀನಿ ನೋಡಿ ಸರ್. ನೆಲದ ಮೇಲೆ ಹಾಯ್ಸೋದು, ನಾನು ಯಾವುದೇ ಪ್ರಕಾರ ಔಷಧಿ ಹಾಕಿಲ್ಲ, ಯಾವುದೇ ಥರ ಯಾವ ಗಿಡಗಳಿಗೂ ಸ್ಪ್ರೇ ಮಾಡ್ತಾಯಿಲ್ಲ, ಮಾಡಿನೂ ಇಲ್ಲ. ನೀರು ನೆಲದ ಮೇಲೆ ಹಾಯಿಸ್ತೀನಿ. ಬೀಳ್ನಲ್ಲಿ ಉತ್ಕೃಷ್ಟ ಬ ಫಲ ಬೆಳಿಬೇಕು, ಅದಕ್ಕೆ ನೀರು ಕೊಡೋಂಗಿಲ್ಲ, ಗೊಬ್ಬರ ಕೇಳೋಂಗಿಲ್ಲ. ಹಿಂದೆ ನಾನು ಸಣ್ಣ ಹುಡುಗ ಆದಾಗ ವಯಸ್ಸು ಪ್ರಬುದ್ಧಮಾನಕ್ಕೆ ಬಂದಾಗ ಹುಣಸೆ ಗಿಡ ಹಾಕಿದೆ. ಹುಣಸೆ ಗಿಡಗಳು ಹಾಕಿ ಮನೆಯಿಂದ ನೀರು ಹೋಗ್ತಾ ಇದ್ದೀನಿ. ಇವತ್ತೆಲ್ಲ ಬೆಳೆ ಕೊಡ್ತಾ ಇದ್ದಾವೆ. ಏರಿ ಅದು ವೇಸ್ಟ್ ನೆಲ, ಆದರೂ ಅದಕ್ಕೆ ಅವತ್ತು ನೀರು ಕೊಡ್ತಾಯಿಲ್ಲ, ಗೊಬ್ಬರ ಕೊಡ್ತಾಯಿಲ್ಲ, ನನಗೆ ಬೆಳೆ ಕೊಡುತ್ತೆ ಅದು. ಈಗೆಲ್ಲ ಒಂದು ಹದಿನೈದು ಗಿಡ ಫಸಲಿಗೆ ಬಂದಿದ್ದಾವೆ ಹುಣಸೆ ಮರಗಳು. ನನಗೊಂದು ಗಿಡ ಅಂದರೆ ಭಾಳ ಆಸೆ, ಒಂದು ಸಸಿ ಸಿಕ್ತು ಅಂತಂದ್ರೆ ನಾನು ತಂದು ನೆಡಬೇಕು, ಅದನ್ನು ಉಪಯೋಗ ಮಾಡಬೇಕು. ಏನೋ ಯಾವುದು ಧಾರವಾಡ ಕೃಷಿ ಮೇಳ ನೋಡಿದೆ, ಮೈಸೂರು ಕೃಷಿ ಮೇಳ ನೋಡಿದೆ, ಬೆಂಗಳೂರು ಜಿ ಕೆ ವಿ ಕೆ ನೋಡಿದೆ, ಎಲ್ಲಿ ಹೋದ್ರೂ ನಾನು ಆಸೆ ಬಿದ್ದು ನಾಲ್ಕಾರು ಗಿಡ ತಗೊಂಡು ಬಂದು ನಾಟಿ ಮಾಡ್ತಾಯಿದ್ದೀನಿ. ಅವೆಲ್ಲ ಬೆಳೆಸಿದ್ದೀನಿ ನಾನೀಗ.
ಭಕ್ತಿಯಲ್ಲಿ ಬೇಡರ ಕಣ್ಣಪ್ಪ.